ಏನೇ ಬರಲಿ.
Hi all, welcome back to my new vlog. ಎಲ್ಲರೂ ಹೆಂಗದ್ರೆ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಏನಪ್ಪ ಇಷ್ಟು ಫಾಸ್ಟಾಗಿ ಏನೋ ಮಾಡಾತರ ಅನ್ಕೊಳತ್ತಿದ್ರೇನಾ? ಹೌದು, ಇದು ವಿಡಿಯೋ ಸ್ವಲ್ಪ ಸ್ಲೋ ಆಗಿತ್ತು, ಅದಕ್ಕೆ ನಾನು ಫಾಸ್ಟ್ ಒಳಗಿಟ್ಟೇನು ಅದನ್ನು. ಮತ್ತು ವಿಡಿಯೋ ಭಾಳ ಲೆಂತ್ ಆಗಿಬಿಡ್ತೈತೆ ಅಂತಂದು. ಇವತ್ತು ಮಾರ್ನಿಂಗ್ ಎದ್ದು ಎಲ್ಲ ಕೆಲಸ ಮುಗಿಸಿ ತಾಲಿಪಟ್ಟು ಮಾಡಿದ್ದೆ ಫ್ರೆಂಡ್ಸ್. ಬೆಳಗ್ಗೆ ತಾಲಿಪಟ್ಟು ಅಂತೀವಲ್ಲ, ಅಂದ್ರೆ ಈ ನಮ್ಮ ಊರು ಸೈಡ್ ನಾವು ತಾಲಿಪಟ್ಟು ಅಂತೀವಿ, ನನಗೆ ಬೇರೆ ಕಡೆ ಏನಂತಾರಂತ ಗೊತ್ತಿಲ್ಲ. ಅದನ್ನು ಮಾಡಿದ್ದೆ. ಅದನ್ನು ನಾಷ್ಟ ಎಲ್ಲ ಮಾಡಿ ಮುಗಿಸಿ ಇವತ್ತೊಬ್ಬರು ಸಿಸ್ಟರ್ ಸ್ಯಾರಿ ಆರ್ಡ್ರ್ ಮಾಡ್ಕೊಂಡಿದ್ರು. ಇದನ್ನು ಗ್ರೀನ್ ಕಲರ್, ಬಾಟಲ್ ಗ್ರೀನ್. ಅದನ್ನೆಲ್ಲ ಕ್ವಾಲಿಟಿ ಚೆಕ್ ಮಾಡಿ ಮತ್ತು ಅವರೆಲ್ಲ ಹೇಳಿದರು ಮೊದಲೇ ಚೆಕ್ ಮಾಡಿ ಕಳಿಸ್ರಿ ಅಂತಂದು. ಅವ್ರು ಭಾಳ ಒಂಥರ ಭಯ ಪಡಾತಿದ್ರು ಅವರು ಅಮೌಂಟ್ ಹಾಕಾಕ. ಯಾಕಂದ್ರೆ ಅವ್ರು ನಂದು ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಬಂದಿದ್ರು, ಯೂಟ್ಯೂಬಿಂದ ಅಲ್ಲ, ಇನ್ಸ್ಟಾಗ್ರಾಮ್ ನೋಡಿಕೊಂಡು ಬಂದಿದ್ರು ಅವರು ಸಿಸ್ಟರ್. ಅವರು ನಮ್ಮ ಬಿಜಾಪುರ ಕಡೆಯವರು, ಅವರು ನಮ್ಮೂರು ಸೈಡವ್ರು. ಊರು ಸೈಡವ್ರು ಆದ್ರೂ ಒಂಥರ ಯಾರಿಗೆ ಆದರೂ ಭಯ ಇರುತ್ತಲ್ಲ, ಆನ್ಲೈನ್ ಪೇಮೆಂಟ್ ಅಂದ ತಕ್ಷಣ ಮೊದಲೇ ಅಮೌಂಟ್ ಪೇ ಮಾಡಬೇಕು ಅಂತಂದ್ರೆ ಭಯ ಇದ್ದೇ ಇರ್ತೈತಿ. ಅಬ್ಸಲ್ಯೂಟ್ಲಿ ಅವ್ರಿಗೂ ಹಂಗೆ ಇತ್ತು. ವಿಡಿಯೋ ಕಾಲ್ ಮಾಡಿಕೊಂಡು ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ರು ಅವರು ಸ್ಯಾರಿನ. ಇದೊಂದು ಕಲರು ಪರ್ಪಲ್ ಕಲರ್ ನೋಡಿದ್ರು ಅವರು, ಬಟ್ ಪರ್ಪಲ್ ಕಲರ್ ಬೇಡ ಅಂತಂದು ಫೈನಲ್ ಆಗಿ ಇದು ಬಾಟಲ್ ಗ್ರೀನ್ ಕಲರ್ನ ಸೆಲೆಕ್ಟ್ ಮಾಡಿಕೊಂಡ್ರು. Bottle green colour my most favourite colour ಅಂತಲೇ ಹೇಳ್ಬೋದು. ಬಾಟಲ್ ಗ್ರೀನ್ ಆ್ಯಂಡ್ ಪರ್ಪಲ್ ನಂಗೆ ಭಾಳ ಇಷ್ಟ ಆಗಿದ್ವು ಸ್ಯಾರಿ ಎರಡು. ಅವರು ಪರ್ಪಲ್ ತೊಗೊಳಿಲ್ಲ, ಬಾಟಲ್ ಗ್ರೀನ್ ತೊಗೊಂಡಿದ್ರು. ಸೊ ಅವ್ರಿಗೆ ಪ್ಯಾಕಿಂಗ್ ಎಲ್ಲ ಮಾಡಿ ಇಟ್ಟಿದ್ದೆ ನಾನು. ಮಾಡಿ ಇಟ್ಟು ಈಗ ನನ್ನ ಮಗಳು ಮಲ್ಕೊಂಡಿದ್ಲು. ಸೊ ಆಕಿನ ಮಲ್ಕೊಂಡಾಗ ಸ್ವಲ್ಪ ಏನಾದರೂ ಮಾಡಿಬಿಟ್ರೆ ಬರ್ಯಾಕ ಗಿರ್ಯಾಕ ಕೊಡೋಂಗಿಲ್ಲ ಫ್ರೆಂಡ್ಸ್, ಆಕಿ ಹಂಗೆ ಅಳ್ಕೊಂತ ಕುಂತ್ಬಿಡ್ತಾಳೆ. ಅದಕ್ಕೆ ಆಕಿಗೆ ಮಲಗಿಸಿ ನನ್ನ ಏನು ಕೆಲಸ ಅವೆಲ್ಲ ಮಾಡಿ ಮುಗಿಸ್ಕೊಂಡೆ. ಇತ್ತೀಚೆಗೆ ಮಧ್ಯಾಹ್ನ ಅಂತೂ ರೆಸ್ಟ್ ಮಾಡೋಕೆ ಆಗತೇ ಇಲ್ಲ, ಯಾಕಂದ್ರೆ ನನ್ನ ಮಗಳೂ ಮಲ್ಕೊಳಕ್ಕೂ ಬಿಡೋಂಗಿಲ್ಲ ನನಗೆ. ನಂದು ವಿಡಿಯೋ ಮಾಡೋ ಕೆಲಸ ಅದು ಇದು ಇರ್ತೈತಿ. ಸೊ ರೆಸ್ಟ್ ಇಲ್ಲಾರ್ದಂಗೆ ಆಗ್ಬಿಟ್ಟೈತಿ. ನೈಟ್ ಏನು ಮಲ್ಕೋತೀನಲ್ಲ ಅದು ಅಷ್ಟೇ ನೋಡಿರಿ. ಮೊದಲೆಲ್ಲ ಮಧ್ಯಾಹ್ನ ಅಂತ ಎರಡೆರಡು ತಾಸು ನಿದ್ದೆ ಮಾಡ್ತಿದ್ದೆ, ಇವಾಗಂತೂ ಇಲ್ಲವೇ ಇಲ್ಲ. ಸೊ ಇದನ್ನೆಲ್ಲ ಪ್ಯಾಕಿಂಗ್ ಮಾಡಿ ಮುಗಿಸಿ ನಂದು ಏನು ಕೆಲಸ ಐತೆ ಅದನ್ನೆಲ್ಲ ಮುಗಿಸಿದೆ.
ನಾನು ಕಂಟಿನ್ಯೂ ಮಾಡೋಕ್ಕೆ ಆಗಲೇ ಇಲ್ಲ, ಯಾಕಂದ್ರೆ ಫುಲ್ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ನಾನು. ಆ ಪಾರ್ಸಲ್ ಅದನ್ನು ಪ್ಯಾಕಿಂಗ್ ಮಾಡಿ ಎಲ್ಲ, ಮತ್ತು ಹಂಗೆ ಕೆಲಸದ ಮೇಲೆ ಕೆಲಸ. ನನ್ನ ಮಗಳಿಗೊಂದು ಆರಾಮಿಲ್ಲ, ಸ್ವಲ್ಪ ಆಕಿನೂ ಕಾಡ್ಸಕ್ಕೆ ನನಗೆ ಹಿಂಗೆ ಆಕಿನೂ ಕಾಡ್ಸಕತ್ಬಿಟ್ಟಾಳ. ಕೈಯೇ ಬಿಡಾತಿಲ್ಲ ಫ್ರೆಂಡ್ಸ್ ಆಕಿಗೆ ನೆಗಡಿ ಕೆಮ್ಮು ಆಗಿರೋದ್ರಿಂದ ಕೈ ಬಿಟ್ಟು ಒಟ್ಟು ಆಟನ ಆಡಾತಿಲ್ಲ, ಬರೀ ಎತ್ಕೋಬೇಕು ಎತ್ಕೋಬೇಕು. ಈ ಕಡೆ ನಾನು ಕೆಲಸನೂ ಮಾಡೋಕ್ಕಾಗತ್ತಿಲ್ಲ. ಕೆಲಸ ಮಾಡ್ಬೇಕಂದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಕೆಲಸನೂ ಅರ್ಧ ಆಗ್ಬಿಡ್ತೈತಿ, ಆಕಿನ ಎತ್ಕೊಂಡು ಕೊಡೋದು ಆಗ್ಬಿಟ್ಟೈತಿ. ಹಂಗೆ ಆಗ್ಬಿಟ್ಟೈತೆ ನೋಡಿರಿ. ಅಡ್ಗೆ ಮಾಡ್ಕೊಂಡು ತಿನ್ನೋದು ಒಂದೇ ಕೆಲಸ ಆಗ್ಬಿಟ್ಟೈತೆ ನಂದು, ಅದು ಒಂದು ದೊಡ್ಡ ಕೆಲಸ ಆಗೈತಿ. ಮತ್ತು ನನಗೂ ಸ್ವಲ್ಪ ಕಾಲು ನೋವು, ಸ್ವಲ್ಪ ಇನ್ನೂ ಥಂಡಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಕಾಲು ನೋವು ಪೇನ್ ಆಗತೈತಿ. ಮತ್ತು ಒಬ್ಬರು ಸಿಸ್ಟರ್ ಕೇಳಾತಿದ್ರು, ಪಾಪ ಅವರು ಅವ್ರದ್ದೇನು ತಪ್ಪಿಲ್ಲ, ಯಾಕಂದ್ರೆ ಆನ್ಲೈನ್ ಪೇಮೆಂಟ್ ಅಂದ್ರೆ ಎಲ್ರಿಗೂ ಭಯ ಇದ್ದೇ ಇರ್ತೈತಿ. ಸೊ ಅದಕ್ಕಾಗಿ ಅವರು ನಂಬಿಕೆ ಯಾರಿಗಾದ್ರೂ ವಿಡಿಯೋ ಕಾಲ್ ಮಾಡಿಕೊಂಡು ಎಲ್ಲ ಸ್ಟಾಕ್ ನೋಡಿ ಅವ್ರು ಆಮೇಲೆ ಬುಕ್ ಮಾಡಿಕೊಂಡ್ರು. ಮಾಡಿ ಅವರೆಲ್ಲ ಸ್ಯಾರಿನ ಅವ್ರಿಗೆ ಯಾವ್ದು ಬೇಕೋ ಅದನ್ನು ಬುಕ್ ಮಾಡಿಕೊಂಡ್ರು. ಅವು ಎಲ್ಲರಿಗೂ ಒಂಥರ ಭಯ ಇದ್ದಿರ್ತೈತಿ ಆನ್ಲೈನ್ ಪೇಮೆಂಟ್ ಮಾಡೋದಾದ್ರೆ. ಇವಾಗ ನನ್ನ ಹಿಡ್ದೆ ಹೇಳ್ತೀನಿ ಫ್ರೆಂಡ್ಸ್, ನಾನು ಒಂದೇನಾದರೂ ಬುಕ್ ಮಾಡಬೇಕು ಅಂತಂದ್ರೆ ಟ್ರಸ್ಟ್ ಬರೋಂಗಿಲ್ಲ ಒಮ್ಮಕ್ಲೇನ. ನೀವು ವಿಡಿಯೋ ಕಾಲ್ ಮಾಡಿ ಕೂಡ ಬುಕ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನಮ್ಮ ಹತ್ರ ಸ್ಯಾರೀಸ್ ಇದ್ದರೆ, ಹ್ಯಾಂಡ್ ಸ್ಟಾಕ್ ಇದ್ದರೆ ನಾನು ತೋರಿಸಿನೇ ಬುಕ್ ಮಾಡ್ಕೋತೀನಿ, ಆ ಥರ ಏನು ಭಯ ಇಲ್ಲ. ಮತ್ತು ಫ್ರೆಂಡ್ಸ್, ಮತ್ತು ಸ್ವಲ್ಪ ಜನ ನಮ್ಮ ಮನೆ ಒಳಗನ ನನಗೆ ಸ್ಯಾರೀಸ್ ತರ್ಸಾತಿಯಾ ತರ್ಸಾತಿಯಾ ಅಂತೇಳಿ ಒಂದು ಎರಡು ಮೂರು ಸಲ ಒತ್ತಿ ಒತ್ತಿ ಕೇಳಿದರು. ಒಂದು ಒಬ್ಬರು ಮಕ್ಕಳನ್ನ ಇಟ್ಕೊಂಡು, ಎರಡು ಮಕ್ಕಳನ್ನ ಇಟ್ಕೊಂಡು, ಮನೆ ಕೆಲಸ ನೋಡಿಕೊಂಡು, ಯೂಟ್ಯೂಬ್ನ ರನ್ ಮಾಡಿಕೊಂಡು ಬಿಸ್ನೆಸ್ ಮಾಡತ್ತಾಳ, ಸ್ಯಾರಿ ಬಿಸ್ನೆಸ್ ಅಂದ್ರೆ ಅಪ್ರಿಷಿಯೇಟ್ ಮಾಡಬೇಕು. ಸಪೋರ್ಟ್ ಅಂತೂ ಮಾಡೋಕ್ಕಾಗಲಿಲ್ಲ ಅಂದ್ರೆ ಜಸ್ಟ್ ಮಾಡಾತಿ ಮಾಡು ಅಂತ ಹೇಳೋದೊಂದು ಮಾತು ಇರ್ತೈತಿ. ಅದನ್ನು ಬಿಟ್ಟು ನೀನು ಮತ್ತೆ ತರಿಸ್ತೀಯಾ ಮತ್ತೆ ತರಿಸ್ತೀಯಾ ಅಂತ ಕೇಳೋದು ಎಷ್ಟು ಸರಿ? ನಮ್ಮ ಮನ್ಯಾಗ ಅನ್ನೋರಂದ್ರೆ ಯಾರು ಅಂತಂದು ಹೇಳಂಗಿಲ್ಲ ನನ್ನ ಹೆಸರಿಟ್ಟು. ನಮ್ಮ ಮನ್ಯಾಗಿನವರೇ ಒಬ್ಬರು ಪರ್ಸನ್ ಅಷ್ಟೇ, ನನ್ನ ಹಸ್ಬೆಂಡ್ ಅಂತೂ ಅಲ್ಲ. ನನ್ನ ಹಸ್ಬೆಂಡ್ ಯಾವತ್ತೂ ನಂಗೆ ಸಪೋರ್ಟ್ ಮಾಡ್ತಾರೆ, ಏನೇ ಮಾಡೋಕೆ ಹೋಗಲಿ ಸಪೋರ್ಟ್ ಮಾಡ್ತಾರೆ ಅವರು. ಮಾಡಿ ನೀನು ನೋಡೋಣ, ಆಗಿದ್ದಾಗಲಿ, ರಿಸ್ಕ್ ತೊಗೋಬೇಕು ಜೀವನದಾಗ, ರಿಸ್ಕ್ ತೊಗೊಂಡಾಗಲೇ ನಾವು ಮುಂದೆ ಬರೋಕ್ಕೆ ಸಾಧ್ಯ, ನೀನು ಮಾಡು ಅಂತಂದು ನಾನು ಹಿಂದಿರ್ತೀನಿ ಅಂತ ಅವರೇ ಹೇಳ್ತಾರೆ. ಒಬ್ಬರು, ಅವ್ರ ಹೆಸರು ಹೇಳಂಗಿಲ್ಲ ನಾನು, ಅವರು ಹೇಳಿದ್ರು ನನಗೆ, ನೀನು ತರಿಸ್ತೀಯ ನೀನು ತರಿಸ್ತೀಯ, ಬೇಡ ಸ್ಟಾಪ್ ಮಾಡಿಬಿಡು ಅಂತಂದು. ಯಾಕೆ ಸ್ಟಾಪ್ ಮಾಡೋಣ ಆ ಥರ ಅಂತ ನಂಗೆ ನಿಜವಾಗ್ಲೂ ನಂಗೆ ಗೊತ್ತಾಗತ್ತಿಲ್ಲ ಅವ್ರು ಯಾಕೆ ಹಂಗೆ ಹೇಳತ್ತಾರ ಅಂತಂದು. ಬಟ್ ಬೇಜಾರಾಯಿತು ಸಖತ್ ನನಗೆ, ಯಾಕಂದ್ರೆ ಸ್ಯಾರೀಸ್ ನಾನು ಆರ್ಡರ್ ಮಾಡೀನಿ, ಮತ್ತೆ ಸ್ಟಾಕ್ ಬಂದಮೇಲೆ ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಹೊಸ ಹೊಸ ಸ್ಟಾಕ್ ಮತ್ತು ಸೂಪರ್ ಆಗಿರೋ ಕಲೆಕ್ಷನ್ಸ್ ಬಂದವು, ಅದಕ್ಕಾಗಿ ಹೆಂಗಿರ್ತಾರೆ ನೋಡಿರಿ, ಏನು ಮಾಡೋಕ್ಕಾಗಂಗಿಲ್ಲ. ಓಕೆ ಫ್ರೆಂಡ್ಸ್, ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಬ್ಯಾಂಗಲ್ಸ್ ತೊಗೊಳೋದಿತ್ತು, ಇವಾಗ ಮಾರ್ಕೆಟ್ಗೆ ಹೋಗ್ತೀನಿ. ಬರೀ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಮನೆಯವರು ಕರ್ಕೊಂಡು ಹೋಗಲೇ ಇಲ್ಲ ನೋಡಿರಿ ಮಾರ್ಕೆಟ್ಗೆ. ಯಾಕಂದ್ರೆ ಇದೊಂದು ಫೋನ್ ಟ್ರೈಪೋಡ್ ತೊಗೋಬೇಕು ಫ್ರೆಂಡ್ಸ್, ತೊಗೋಬೇಕನ್ಸ ಅನ್ನೋದನ್ನ ತೊಗೊಳಕ್ಕಾಗತ್ತಿಲ್ಲ ನೋಡಿರಿ, ಅಷ್ಟು ಹಂಗಾಗ್ಬಿಟ್ಟೈತಿ ಇವಾಗ. ಯಾಕಂದ್ರೆ ಖರ್ಚುನ ಜಾಸ್ತಿ ಆಗ್ಬಿಟ್ಟವು. ಏನು ಒಂದು ನಾವು ದುಡಿಯುವಾಗ ದುಡ್ಡಿನ ಬೆಲೆ ಗೊತ್ತಾಗ್ತೈತಿ. ಮೊದಲೆಲ್ಲ ನನ್ನ ಹಸ್ಬೆಂಡ್ ಕಡೆ ಇಸ್ಕೋತಿದ್ದೆ, ನಾನು ಖರ್ಚು ಮಾಡ್ತಿದ್ದೆ. ಇವಾಗ ನಾನು ಸ್ವಲ್ಪ ಬಿಸ್ನೆಸ್ ಮಾಡೋ ದುಡ್ಡಿನ ಬೆಲೆ ಜಾಸ್ತಿ ಗೊತ್ತಾಗತೈತಿ. ಅನ್ಕೊಳತ್ತೀನಿ ಟ್ರೈಪಾಡ್ ಆರ್ಡ್ರ್ ಮಾಡಬೇಕು ಅಂತಂದು, ಹೋಗ್ಲಿ ಬಿಡಪ್ಪ ಮತ್ತೆಲ್ಲದಕ್ಕೆ ಅಮೌಂಟ್ ಪೇ ಮಾಡ್ಬೇಕಂತ ಸುಮ್ಮ ಬಿಡಾತೀನಿ. ಅದಕ್ಕೊಂದು ಮತ್ತೆಲ್ಲ 500-600 ರೂಪಾಯಿ ಬಡಿಬೇಕಂತ ಸುಮ್ಮ ಬಿಡಾತೀನಿ. ಅದು ರಿಂಗ್ ಲೈಟ್ ತೊಗೊಂಡಿದ್ದೆ ಫ್ರೆಂಡ್ಸ್, ಬಟ್ ಅದು ರಿಂಗ್ ಲೈಟ್ ಕ್ವಾಲಿಟಿ ಚಲೋ ಬರಲಿಲ್ಲ ನನಗೆ, ನಿಜವಾಗ್ಲೂ ಬೇಜಾರಾಯ್ತು. ಅದಕ್ಕೂ 500 ಪೇ ಮಾಡಿದ್ದೆ. ಅದ್ರ ಬದಲಿ ಸುಮ್ಮನೆ ಟ್ರೈಪಾಡ್ ತೊಗೊಂಡಿದ್ರೆ ಚಲೋ ಇತ್ತು ನಾನು.
ಏನೂ ಮಾಡೋಕ್ಕಾಗಂಗಿಲ್ಲ, ಹೋಗೋದಿತ್ರ ಹೋಗೇ ಹೋಗ್ತದೆ ಅದು. ಬಟ್ ಅದು ನಟ್ ಲೂಸ್ ಆಗೈತಿ, ನಟ್ ಹಾಕಿದರೆ ಬರಬಹುದು. ನಾನು ನಟ್ ತೊಗೊಂಡಿಲ್ಲ, ಅದಕ್ಕೆ ನಟ್ಟನ್ನು ತೊಗೊಂಡು ಹಾಕ್ಕೋಬೇಕು. ನಮ್ಮ ಮನೆಯವರು ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ, ನನ್ನ ಮಗಳಿಗೆ ಸ್ವಲ್ಪ ಶೀತ ಕೆಮ್ಮು ಇತ್ತಲ್ಲ, ಹೊರಗೆ ಕ್ಲೈಮೇಟ್ ಸರಿ ಇಲ್ಲ, ಇವತ್ತು ಬೇಡ ನಾಳೆ ಹೋಗೋಣ ಅಂತ ಅಂದ್ರು ನೋಡಿರಿ. ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ ಹೋಗ್ತೀನಿ. ನಾನು ಸ್ವಲ್ಪ ಬಳೆ ತೊಗೋಬೇಕಾಗಿತ್ತು. ಎಷ್ಟು ದಿನದಿಂದ ಅಂದ್ಕೊಳತ್ತೀನಿ ಬಳೆ ತೊಗೋಬೇಕು ತೊಗೋಬೇಕು ಅಂತ, ಬಟ್ ತೊಗೊಳಕ್ಕಾಗತ್ತಿಲ್ಲ. ಅದಕ್ಕಾಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಇವ್ರು ನೋಡಿದ್ರೆ ಹಿಂಗೆ ಮಾಡಿಬಿಟ್ರು. ನಾಳೆ ಬೆಳಗ್ಗೆ ಹೋಗೋಣ ಅಂತ, ಈಗ ಬೇಡ ಅಂತಂದರು. ಮಾರ್ನಿಂಗ್ ಏನಾಗ್ತೈತಿ ಅಂದ್ರೆ ಮಳೆ ಒಂದು ಸ್ಟಾರ್ಟ್ ಆಗಿಬಿಡ್ತೈತಿ, ಅದೊಂದು ಪ್ರಾಬ್ಲಮ್ಮು. ಅದಕ್ಕೆ ನೋಡಬೇಕು ನಾಳೆ ಏನು ಮಾಡ್ತಾರೆ ಗೊತ್ತಿಲ್ಲ. ಮತ್ತು ಶುಕ್ರವಾರ ನಾವು ಪೂಜೆ ಮಾಡ್ತೀವಿ, ಅವತ್ತು ನಾವು ವರಮಹಾಲಕ್ಷ್ಮಿ ಮಾಡಾತ್ತೀವಿ ಫ್ರೆಂಡ್ಸ್ ಶುಕ್ರವಾರ. ಅವತ್ತು ಹಾಕ್ಕೊಳಕ್ಕೆ ಬೇಕು ನಮ್ಗೆ ಬಳೆ. ಇವ್ರು ನೋಡಿದ್ರೆ ನನಗೆ ಬಳೆ ಕೊಡಾತಿಲ್ಲ, ಕೊಡ್ಸಕ್ಕೆ ಕರ್ಕೊಂಡು ಹೋಗಾತಿಲ್ಲ. ಹೊರಗೆ ನೋಡಿದ್ರೆ ನಮ್ಮ ಮನೆ ಕಡೆ ಕಾಲು ಇಡೋಕೆ ಜಾಗ ಇಲ್ಲ, ಅಷ್ಟು ರಜ್ಜ ರಾಡಿ, ಹೊರಗೆ ಹೋಗಕ್ಕಂತೂ ಆಗಂಗಿಲ್ಲ. ಅದಕ್ಕೆ ಇಲ್ಲಿ ನೋಡ್ರಿ, ನಾನು ಇದೇನು ಗೊತ್ತಾ ಫ್ರೆಂಡ್ಸ್, ಪುಂಡಿ ಪಲ್ಯ. ಇವಾಗ ಅಡುಗೆ ಮಾಡೋಕೆ ಪುಂಡಿ ಪಲ್ಯ ಸೊಸಾತೇನೆ ನೋಡ್ರಿ. ನಮ್ಮೂರ ಸೈಡ್ ನಾವು ಇದನ್ನು ಪುಂಡಿ ಪಲ್ಯ ಅಂತ ಕರಿತೀವಿ, ನೀವೇನು ಕರಿತೀರಿ ಗೊತ್ತಿಲ್ಲ, ಕಮೆಂಟ್ ಮಾಡಿರಿ. ಪುಂಡಿ ಪಲ್ಯ ಅಂತಾರೆ ಹೇಳ್ತಾರಲ್ಲ, ಅದ ಇದು. ಇವಾಗ ರೊಟ್ಟಿ ಮಾಡಬೇಕು ಫ್ರೆಂಡ್ಸ್. ನನ್ನ ಮಗಳು ಮಲ್ಕೊಂಡಾಳ, ಅಕ್ಕಿ ಬಿಡಾತೆ ಇಲ್ಲ ನನ್ನ ಕೈ, ಅದಕ್ಕೆ ಈಗ ಅಕ್ಕಿ ಬಡ ಬಡ ಮಲ್ಕೊಂಡಾಗ ರೊಟ್ಟಿ ಪುಂಡಿ ಪಲ್ಯ, ಉದುರು ಬ್ಯಾಳೆ ಅಂತೀವಲ್ಲ, ಬೇಳೆನ ಸ್ವಲ್ಪ ಉದುರು ಬ್ಯಾಳೆಗತೆ ಮಾಡಿ ತಿನ್ನೋದು, ಅದನ್ನು ಮಾಡ್ಬೇಕು ಇವಾಗ. ಸೊ ಅದಕ್ಕೆ ಪುಂಡಿ ಪಲ್ಯ ಸೊಸಾತೇನೆ ನೋಡಿರಿ. ಆ್ಯಕ್ಚುಲಿ ಇದು ಪಲ್ಯ ನನಗೆ ಮಾಡೋಕೆ ಬರೋಂಗಿಲ್ಲ, ನಮ್ಮ ಅತ್ತೆ ಮಾಡ್ತಾರೆ ಬಂದು. ನಾನು ಸೋಸಿ ಬಿಟ್ಟು ಬಿಡಿಸಿಡ್ತೀನಿ. ಇವಾಗ ಜಲ್ದಿ ಜಲ್ದಿ ರೊಟ್ಟಿ ಮಾಡಬೇಕು, ನನ್ನ ಮಗಳು ಎದ್ದು ಬಿಡ್ತಾಳೆ. ಆಕೆ ಎದ್ಲಂದ್ರೆ ಅಂತೂ ಮಾಡೋಕ್ಕಾಗಂಗಿಲ್ಲ. ಅದಕ್ಕಾಗಿ ಇದು ಪಲ್ಯ ನನಗೆ ಭಾಳ ಇಷ್ಟ ಫ್ರೆಂಡ್ಸ್, ತಿನ್ನಕ್ಕೆ ಒಂಥರ ಚಲೋ ಇರ್ತೈತಲ್ಲ, ಅದು ಹುಳಿ ಹುಳಿ ಇರ್ತೈತಿ. ಮೊದಲು ಇಷ್ಟ ಆಗ್ತಿದ್ದಿಲ್ಲ ನಂಗೆ, ಬಟ್ ಇತ್ತೀಚೆಗೆ ಇಷ್ಟ ಆಗತೈತಿ ನೋಡಿರಿ. ಒಂಥರ ಚಲೋ ಇರ್ತೈತಿ ಇದು, ಹುಳಿ ಹುಳಿ ಇರ್ತೈತಲ್ಲ, ರೊಟ್ಟಿ ಜೋಡಿ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಗ್ತೈತಿ. ಮತ್ತು ಹೆಂಗದಿರಿ ಫ್ರೆಂಡ್ಸ್, ಆರಾಮದಿರಲ್ಲ? ಎಷ್ಟು ದಿನ ಆಗಿತ್ತು ವಿಡಿಯೋನ ಮಾಡೋಕ್ಕಾಗತ್ತಿದ್ದಿಲ್ಲ. ಕಂಟಿನ್ಯೂಸ್ ವಿಡಿಯೋ ಹಾಕ್ಬೇಕು ಅನ್ಕೊತೀನಿ. ಕೆಲಸ ಅದು ಇದು, ನನಗೂ ಆರಾಮಿಲ್ಲ, ನನ್ನ ಮಕ್ಳಿಗೆ ಆರಾಮಿಲ್ಲ, ಒಂಥರ ಫುಲ್ ಕ್ಲೈಮೇಟು ಸರಿ ಇಲ್ಲ. ನಿಮ್ಮ ಮನೆಯೊಳಗೆ ಯಾರಾದರೂ ಸಣ್ಣ ಮಕ್ಕಳಿದ್ರೆ ಹುಷಾರಾಗಿ ನೋಡ್ಕೊಳ್ರಿ, ಕೋಲ್ಡ್ ಆಗ್ಲಾರ್ದಂಗೆ ನೋಡ್ಕೊಳ್ರಿ. ಯಾಕಂದರೆ ಏನೋ ಇದು ವಾತಾವರಣ ವೆದರ್ ಸರಿ ಇಲ್ಲ, ಮಕ್ಕಳಿಗೆ ಮತ್ತು ಶೀತ ಕೆಮ್ಮು ನೆಗಡಿ ಬಂದುಬಿಟ್ರೆ ಜಲ್ದಿ ಹೋಗಂಗಿಲ್ಲ ಪಾಪ ಅವಕ್ಕೆ. ಇವಾಗ ನನ್ನ ಮಗಳಿಗೆ ಹಂಗೆ ಆಗೈತೆ ನೋಡಿರಿ, ಹೋಗಾತಿಲ್ಲ, ನೆಗಡಿ ಬಂದುಬಿಟ್ಟೈತೆ ಆಕಿಗೆ ಫುಲ್.
ಅದಕ್ಕೆ ಸಣ್ಣ ಮಕ್ಕಳು ಯಾರಾದರೂ ನಿಮ್ಮ ಮನೆ ಒಳಗಿದ್ರೆ ಹುಷಾರಾಗಿ ನೋಡ್ಕೊಳ್ರಿ ಮಕ್ಕಳನ್ನ. ಹಂಗೆ ಹಸಿ ಆಗೈತಿದು, ಬೇಡ, ಬ್ಯಾರೆ ತೊಗೊಂಬ ಹೋಗು. ಹಸಿ ಐತೆ ನೋಡಿ, ಥಂಡ ಹತ್ತತೈತಿ, ಹೋಗಿ ಬ್ಯಾರೆ ತೊಗೊಂಬ. ನನ್ನ ಮಗ. ಸೊ ಮತ್ತು ಯಾರಾದರೂ ಸ್ಯಾರಿ ಬುಕ್ ಮಾಡ್ಕೊಳ್ಳಿದ್ರೆ ನಾನು ಶಾರ್ಟ್ಸ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ, ನನ್ನ ನಂಬರ್ ಕೊಟ್ಟಿರ್ತೀನಿ ವಾಟ್ಸಪ್ನಾಗ. ಕಾಲ್ ಮಾಡೋಕೆ ಹೋಗ್ಬೇಡ್ರಿ, ಜಸ್ಟ್ ವಾಟ್ಸಪ್ನಾಗ ಕಾಲ್ ಮಾಡಿರಿ. ನಾರ್ಮಲ್ ಕಾಲ್ ಜಸ್ಟ್ ಆನ್ ಇಲ್ಲ ಫ್ರೆಂಡ್ಸ್, ಅದು ವಾಟ್ಸಪ್ ಕಾಲ್ ಮಾತ್ರ ಆನ್ ಐತಿ. ವಾಟ್ಸಪ್ನಾಗ ಕಾಲ್ ಮಾಡಿರಿ, ಇಲ್ಲ ಮೆಸೇಜ್ ಮಾಡಿರಿ ನನಗೆ, ಅದ್ರಾಗ ರಿಪ್ಲೈ ಮಾಡ್ತೀನಿ. ಮತ್ತು ಫ್ರೆಂಡ್ಸ್, ಆಗಲೇ ಹೇಳಿದ್ನಲ್ಲ, ಮನ್ಯಾಗಿನವರು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಹೆಂಗೆ ಅಂತಂದು. ಆ್ಯಕ್ಚುಲಿ ಆ ಮಾತು ಹೇಳಿದಾಗ ಮನ್ಯಾಗ ಅವ್ರು ಯಾಕೆ ಹಂಗೆ ಹೇಳತ್ತಾರ ಗೊತ್ತಿಲ್ಲ. ಇನ್ನೊಂದು ಸತಿ ರಿಪೀಟ್ ಮಾಡಿದ್ರೆ ಅಂದ್ರೆ ಹೇಳಿಬಿಡ್ತೀನಿ, ಡೈರೆಕ್ಟಾಗಿ ಕೇಳ್ಬಿಡ್ತೀನಿ, ಎದಕ್ಕೆ ಹಿಂಗೆ ಅನ್ನತ್ತೀರಿ ನೀವು ಅಂತಂದು. ಅಪ್ಪಾಜಿ ಮ್ಯಾಗ ಹತ್ಬೇಡ ಅನ್ನು. ಒಬ್ಬರು ಬೆಳೆಯಾತಾರಂದ್ರೆ ಅವ್ರನ್ನ ಬೆಳ್ಸಕ್ಕಂತೂ ಆಗಂಗಿಲ್ಲ. ನಾನು ಅವ್ರಿಗೆ 1 ರೂಪಾಯಿನೂ ಕೇಳಂಗಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ದುಡ್ಡು ಕೊಡಿರಿ ನನಗೆ ಅಂತಂದು. ನಾನು ಲೋನ್ ಮಾಡಿ ಅಮೌಂಟ್ ಸ್ಯಾರೀಸ್ ಇದಕ್ಕೆ ಲೋನ್ ಮಾಡಿ ಅಮೌಂಟ್ ಸ್ಯಾರಿ ತರ್ಸೀನಿ. ಅದಕ್ಕೆ ಯಾಕೆ ಹಂಗೆ ಹೇಳಿದ್ರೋ ಗೊತ್ತಿಲ್ಲ. ಏನೋ ಮನ್ಯಾಗಿನವ್ರು ಹೊರಗಿನವ್ರು ಹೊಟ್ಟೆ ಉರ್ಕೊಂತಾರಂದ್ರೆ ಮನ್ಯಾಗಿನವ್ರು ಹೊಟ್ಟೆ ಉರ್ಕೊಂತಾರೆ ಹೆಂಗೆ ನೋಡಿರಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಂಗಿಲ್ಲ. ಒಂದು ನಿಮಿಷ, ಕಾಲ್ ಬರಾತೈತಿ. ನಾವು ಬೆಳೆಯೋದನ್ನು ನೋಡಿ ಅವ್ರಿಗೆ ಏನು ಹಂಗಾಗತೈತೆ ಗೊತ್ತಿಲ್ಲ. ಹೊರಗಿನವರು ನಮ್ಗೆ ಎಷ್ಟು ಪ್ರೀತಿ ತೋರಿಸ್ತಾರ ಫ್ರೆಂಡ್ಸ್. ನಿಮ್ಮನ್ನು ಹಿಡ್ದು ಹೇಳ್ತೀನಿ, ನೀವು ಎಷ್ಟು ಚಂದ ಒಬ್ಬೊಬ್ಬರು ಮೆಸೇಜ್ ಮಾಡಿರ್ತಾರೆ ನನಗೆ ವಾಟ್ಸಪ್ನ್ಯಾಗ, ಅಕ್ಕ ನೀವು ವಿಡಿಯೋ ಚಲೋ ಮಾಡ್ತೀರಿ, ಸ್ಯಾರಿ ಬಿಸ್ನೆಸ್ ಮಾಡ್ತೀರಿ ಅಂತಂದು. ಕಸ್ಟಮರ್ ಆಗಿ ಬರ್ತೀರಿ, ಫ್ರೆಂಡ್ ಆಗಿ ಇರ್ತೀರಿ, ಎಷ್ಟು ಖುಷಿ ಆಗ್ತೈತಿ. ಇನ್ನೂ ನೀವು ಚಲೋ ತಂಗೆ ಸ್ಯಾರಿ ತರಿಸ್ನಿ, ನಾವು ತೊಗೋತೀವಿ ಅಂತಂದು ಫ್ರೆಂಡ್ಲಿ ಆಗಿಬಿಡ್ತೀರಿ. ಬಟ್ ಇವರು ಮನ್ಯಾಗಿನವರಾಗಿ ನಮ್ಮನ್ನು ಸಪೋರ್ಟ್ ಮಾಡೋಕ್ಕೆ ಒಲ್ಲೆ ಅಂತಾರೆ ನೋಡಿರಿ, ಏನು ಮಾಡ್ಬೇಕು? ಒಂದೊಂದು ಸತಿ ಬೇಜಾರಾಗ್ಬಿಡ್ತೈತಿ, ಯಾಕೆ ಹಿಂಗೆ ಮಾತಾಡ್ತಾರೆ ಇವರು ಅಂತಂದು. ನಾನು 1 ರೂಪಾಯಿ ಕೇಳೋಂಗಿಲ್ಲ ಫ್ರೆಂಡ್ಸ್, ಯಾರಿಗೂ ನಾನು ಹೆಲ್ಪ್ ಕೇಳೋಂಗಿಲ್ಲ. ಯಾಕಂದ್ರೆ ಗೊತ್ತೈತಲ್ಲ, ಮನ್ಯಾಗಿನವರು ಯಾವತ್ತೂ ಹೆಲ್ಪ್ ಮಾಡೋಂಗಿಲ್ಲ ನಮ್ಗೆ, ಹೊರಗಿನವ್ರು ಹೆಲ್ಪ್ ಮಾಡ್ತಾರೆ. ನಾನು ಕೇಳಿಲ್ಲ ಅಂದ್ರೆ ಯಾಕೆ ಅವ್ರು ಹಂಗೆ ಅಂತಂದ್ರು ಅಂತನೂ ಗೊತ್ತಿಲ್ಲ. ಕೇಳ್ತಾರೆ ಪದೇ ಪದೇ, ತರ್ಸಕ್ಕೆ ಹೋಗ್ಬೇಡ ನೀನು ಹಂಗೆ ಹಿಂಗೆ ಅಂತಂದು. ಅದು ಏನೋ ಗೊತ್ತಿಲ್ಲ, ಬಟ್ ಗೊತ್ತಿಲ್ಲ. ಒಂದು ಸತಿ ಕೇಳಿಬಿಡ್ತೀನಿ ಡೈರೆಕ್ಟಾಗಿ, ಯಾಕೆ ಹಿಂಗೆ ಹೇಳಾಕತ್ತೀರಿ ನೀವು ಅಂತಂದು ಕೇಳೇ ಬಿಡ್ತೀನಿ. ಯಾಕಂದ್ರೆ ಗೊತ್ತಾಗಬೇಕಲ್ಲ ನಮಗೂ ಅವ್ರು ಯಾಕೆ ಏನು ರೀಸನ್ ಅಂತಂದು. ಮತ್ತು ಫ್ರೆಂಡ್ಸ್, ನಿಮ್ಮ ಊರಾಗೆಲ್ಲ ಮಳೆ ಫುಲ್ ಐತೇನೋ? ಎಲ್ಲ ಕಡೆನೂ ಮಳೆ ಐತೆ ಅನ್ಸುತ್ತೆ ಇವಾಗ. ನಮ್ಮ ಊರಾಗಂತೂ ಫುಲ್ ಫುಲ್ ಅಂದ್ರೆ ಫುಲ್ ಮಳೆ, ಹೊರಗೆ ಹೋಗೋಕ್ಕಂತೂ ಆಗತ್ತಿಲ್ಲ, ಅಷ್ಟು ಮಳೆ ಹತ್ತೈತಿ. ಆಯ್ತು ನೋಡಿರಿ, ಬಿಡಿಸಿದೆ. ಇವಾಗ ಪಲ್ಯ ನಮ್ಮ ಬಂದು ಮಾಡ್ತಾರೆ, ನಮ್ಮ ಅತ್ತೆ ಬಂದು ಮಾಡ್ತಾರೆ. ನಾನು ರೊಟ್ಟಿ ಮಾಡಿ ಇನ್ನೊಂದು ಸಪ್ರೇಟ್ ಇನ್ನೊಂದು ಪಲ್ಯ ಮಾಡ್ತೀನಿ, ಬೇಳೆ ಪಲ್ಯ ಅಂದ್ನಲ್ಲ ಅದನ್ನು ಮಾಡ್ತೀನಿ ಅಷ್ಟೇ ನೋಡಿರಿ ಇವಾಗ. ಓಕೆ ಫ್ರೆಂಡ್ಸ್, ಬರ್ರಿ ಮತ್ತೆ ಸಿಗ್ತೀನಂತ. ನೀವು ಅನ್ಕೊತಿರ್ಬೋದು ಫ್ರೆಂಡ್ಸ್, ಮನ್ಯಾಗಿನವ್ರು ಇವ್ರಿಗೆ ಯಾರು ಹಂಗೆ ಅಂದಿರ್ಬೋದು ಅಂತ ನೀವು ಅಂದ್ಕೊತಿರ್ಬೋದು. ಅವ್ರ ಹೆಸರು ನಾನು ಹೇಳಂಗಿಲ್ಲ, ಯಾಕಂದ್ರೆ ನಮ್ಮ ಫ್ಯಾಮ್ಲಿದವರು ಈ ವ್ಲಾಗ್ಸ್ನ ನೋಡ್ತಾರೆ. ಮತ್ತು ಸುಮ್ಮನೆ ಹೋಗಿ ಅವರು ಹೇಳಿದ್ರೆ ಸರಿ ಆಗಂಗಿಲ್ಲ. ಬಟ್ ಏನು ಜಗಳ ಅಂತ ಆಗಂಗಿಲ್ಲ, ಆದರೂ ಕೂಡ ಬೇಡ, ಮನ್ಯಾಗೇನ ಇರ್ತೀವಿ, ಒಂದೇ ಮನೇಲಿ ಇರ್ತೀವಿ ಅಂದ್ರೆ ಸ್ವಲ್ಪ ಸುಮ್ಮನೆ ಯಾಕೆ ಇದು ಅಂತಂದು ಅಷ್ಟೇ. ಯಾಕೆ ಹಂಗೆ ಹೇಳಿದರು ಅಂತಂದು ನಿಜವಾಗ್ಲೂ ಗೊತ್ತಾಗತ್ತಿಲ್ಲ. ನೀವು ಎಲ್ಲೋ ಕುಂತು ನನ್ನ ವಿಡಿಯೋ ಮಾಡಿ ನಂಗೆ ಅಪ್ರಿಷಿಯೇಟ್ ಮಾಡಿ ನನ್ಗೆ ಎಷ್ಟು ಚಂದ ಮಾತಾಡ್ತೀರಿ, ನಿಜವಾಗ್ಲೂ ನಿಮ್ಗೆ ಎಷ್ಟು thanks ಹೇಳಿದ್ರೂ ಸಾಲಂಗಿಲ್ಲ. ಯಾಕಂದ್ರೆ ಅಷ್ಟು ಪ್ರೀತಿ ಕೊಡ್ತೀರಿ, ಬುಕ್ ಮಾಡ್ಕೊತೀರಿ. ನೀವು ನನ್ನ ನೋಡಿಲ್ಲ, ಬಟ್ ನೀವು ನನ್ನ ನೋಡೀರಿ, ಅಷ್ಟು ಚಂದ ಕಮೆಂಟ್ಸ್ ಮಾಡ್ತೀರಿ, ನಿಜವಾಗ್ಲೂ ನಂಗೆ ಭಾಳ ಖುಷಿ ಆಗ್ತೈತಿ. ಬಟ್ ಇವರು ದಿನಾ ಬೆಳಗ್ಗೆ ಎದ್ದು ನಾವು ಅವ್ರ ಮುಖ ನೋಡ್ತೀವಿ, ಮನೆ ಒಳಗೆ ಒಂದೇ ಮನೆ ಒಳಗೆ ಇರ್ತೀವಿ, ಮತ್ತು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡ್ತೀವಿ, ಅವ್ರ ಸೇವೆ ಮಾಡ್ತೀವಿ. ನಮ್ಮ ಮನ್ಯಾಗಿನವರು ಬೆಳೀಲಿ, ಮಕ್ಳು ಅದಾರ, ಸಣ್ಣ ಸಣ್ಣ ಮಕ್ಳು ಅದಾರ, ಹೊರಗೆ ಹೋಗಿ ಜಾಬ್ ಮಾಡೋಕ್ಕಾಗಂಗಿಲ್ಲ, ಮನೆ ಒಳಗಾದರೂ ಏನಾದರೂ ಒಂದು ಸಣ್ಣದಾಗಿ ಮಾಡಾತಾಳ ಮಾಡಲಿ ಅಂತಂದು ನಮಗೆ ಅಪ್ರಿಷಿಯೇಟ್ ಮಾಡೋರು ಇಲ್ಲ. ಅದೇ ಬೇಜಾರಾಗ್ತೈತೆ ನೋಡಿರಿ ಫ್ರೆಂಡ್ಸ್, ಮತ್ತೇನೂ ಇಲ್ಲ. ನಿಜವಾಗ್ಲೂ ಭಾಳ ಬೇಜಾರಾಗೈತಿ ನಂಗೆ. ಬಟ್ ಅದನ್ನು ಹೇಳ್ಕೊಳಕ್ಕೆ ನಿಮ್ಮ ಮುಂದೆ ಹೇಳ್ತೀನಿ, ಯಾವುದೇ ಖುಷಿ ಆದರೂ ನಿಮ್ಮ ಮುಂದೆ ಹೇಳ್ತೀನಿ, ಬೇಜಾರಾದರೂ ನಿಮ್ಮ ಮುಂದೆ ಹೇಳ್ತೀನಿ. ಸೊ ಈ ವಿಷಯನ ನಿಮ್ಮ ಮುಂದೆ ಹೇಳಬೇಕು ಅನ್ನಿಸ್ತು, ಸೊ ಅದಕ್ಕಾಗಿ ಹೇಳಾತೀನಿ. ಮತ್ತು ನೀವೂ ಏನಾದರೂ ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ, ನಿಮ್ಮ ಫ್ಯಾಮಿಲಿ ಮ್ಯಾಟರ್ ಇಲ್ಲಿ ಯಾಕೆ ಹೇಳ್ತೀರಿ ಅಂತಂದು. ಅವ್ರ ಹೆಸರು ತೊಗೊಂಡಿಲ್ಲ, ಜಸ್ಟ್ ನಾನು ಹಂಗೆ ಹಾಗೆ ಹೇಳಾತೀನಿ ಅಷ್ಟೇ, ಮತ್ತೇನಿಲ್ಲ.
ಮಾಡೋದು ಆಯಿತು ಫ್ರೆಂಡ್ಸ್. ನನ್ನ ಮಗಳು ಎದ್ಲು, ಎದ್ದು ಅವು ಅನ್ನತ್ತಿದ್ಲು, ಕರ್ಕೊಂಬಂದೆ. ಚಿರಿ ಚಿರಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡ. ಗಾಬರಿಯಾಗಿ ನೋಡಾತ್ಬಿಟ್ಟು ಅವ್ರಿಗೆ ಕಣ್ಣು ದೊಡ್ಡ ಮಾಡಿ. ಇವಾಗ ಎದ್ದೀನಿ, ಮಮ್ಮಿ ಏನು ಮಾ ಮೊಬೈಲ್ ಹಿಡ್ಕೊಂಬಿಟ್ಟಾಳ ಅಂತಂದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನಲ್ಲಿ ಇಲ್ಲಿಗೆ ಎಂಡ್ ಮಾಡಾತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬಾಯ್.